DUSHYANT SCIENTIFICVAASTU ಇಂದ್ರನ ಯೋಗದ ಕೊಳವೆ ಬಾವಿ ಪೂರ್ವ ದಿಕ್ಕಿನಲ್ಲಿ ಈಶಾನ್ಯಕ್ಕಾಗಲಿ ಉತ್ತರಕ್ಕಾಗಲಿ ಕೊಳವೆ ಬಾವಿಯನ್ನು ನಾವು ಹಾಕಬಾರದು. ಈ ಇಂದ್ರನ ಯೋಗದ ಯೋಗ ಬೇಕಿದ್ದರೆ, ನೀವು ನೋಡುತ್ತಿರುವಂತೆಲ್ಲ ಭೋಗಗಳು ನಿಮಗೆ ದಕ್ಕಬೇಕೆಂದರೆ, ಇಂದ್ರನಂತೆ ನಮಗೆ ಬರಬೇಕಾಗಿರುವಂಥ ಎಲ್ಲ ಯೋಗಗಳಿಗೆ ನಾವು ಪೂರ್ವ ದಿಕ್ಕಿನಲ್ಲಿ ಇರುವಂಥ ಸ್ವರ್ಣರೇಖೆಯನ್ನು ತಪ್ಪಿಸಿ ಪೂರ್ವದ ದಿಕ್ಕಿನ ಕಡೆ ಕೊಳವೆ ಬಾವಿಯಾಗಲಿ ಅಥವಾ ಬಾವಿಯಾಗಲಿ ಅನ್ನು ಇಟ್ಟಾಗ ನಮಗೆ ಬೇಕಾಗಿರುವಂತಹ ತಲುಪಬೇಕಾಗಿರುವಂಥ ಭೋಗಗಳು ನಮ್ಮ ಮನೆಗೆ ತಲುಪಲು ಯಶಸ್ವಿಯಾಗುತ್ತದೆ. ಇದನ್ನು ಸರಿಯಾದ ಲೆಕ್ಕಾಚಾರದಲ್ಲಿ ಇಟ್ಟಲ್ಲಿ ನೀವು ನೋಡುತ್ತಿರುವಂಥ ಪ್ರತಿಯೊಂದು ವಸ್ತುಗಳು ನಮ್ಮ ಮನೆಯಲ್ಲಿ ಬಂದು ನೆಲೆಸುತ್ತದೆ. ಪ್ರತಿಯೊಬ್ಬರ ಮನೆಯಲ್ಲಿ ಇವೆಲ್ಲವೂ ಇದ್ದರೆ ಎಲ್ಲರೂ ನೆಮ್ಮದಿ, ಸುಖ, ಶಾಂತಿ, ಆರೋಗ್ಯ ಎಲ್ಲವನ್ನು ವಹಿಸುತ್ತಾರೆ. ಹಾಗಾಗಿ ಕೊಳವೆ ಬಾವಿಯನ್ನು ಹಾಕಿ ನೀವು ಇದನ್ನೆಲ್ಲ ಮಾಡಿಸಿದ್ದಲ್ಲಿ ಎಲ್ಲಿಲ್ಲದ ಸಾಮ್ರಾಜ್ಯ ವೈಭೋಗ ನಿಮ್ಮದಾಗುತ್ತದೆ. ನೋಡ್ಕೊಳ್ಳಿ, ಕೊಳವೆ ಬಾವಿನ ಸರಿಯಾದ ದಿಕ್ಕಿನಲ್ಲಿ ಲೆಕ್ಕಾಚಾರ ಹಾಕಿಸಿ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗ್ರತೆ.